suddi inchara ವಾರ್ತೆಗೆ ಸ್ವಾಗತ. ಕಂದಾಯ ಇಲಾಖೆಯಲ್ಲಿ ಐತಿಹಾಸಿಕ ಸಾಧನೆ, ಕೇವಲ 2.5 ವರ್ಷಗಳಲ್ಲಿ 2.20 ಲಕ್ಷ ಹಕ್ಕುಪತ್ರ ವಿತರಣೆ, ಕೃಷ್ಣ ಬೈರೇಗೌಡ. ಬೆಂಗಳೂರು: ರಾಜ್ಯ ಕಂದಾಯ ಇಲಾಖೆಯಲ್ಲಿ ಕ್ರಾಂತಿಕಾರಿ ಸುಧಾರಣೆ ತರುವ ಮೂಲಕ ಜನಸಾಮಾನ್ಯರ ಆಸ್ತಿ ಹಕ್ಕುಗಳ ರಕ್ಷಣೆಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಹಿಂದಿನ ಸರ್ಕಾರವು 6 ವರ್ಷಗಳಲ್ಲಿ ಮಾಡಿದ ಸಾಧನೆಯನ್ನು ನಾವು ಕೇವಲ 2.5 ವರ್ಷಗಳಲ್ಲಿ ಮೀರಿಸಿದ್ದೇವೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಹೆಮ್ಮೆಯಿಂದ ತಿಳಿಸಿದ್ದಾರೆ.
ಅವ್ರು 6 ವರ್ಷದಲ್ಲಿ 1 ಲಕ್ಷ ಕೊಟ್ಟಿದ್ರು. ನಾನು 2.5 ವರ್ಷದಲ್ಲಿ 2,20,000 ಹಕ್ಕುಪತ್ರ. ಹಾಗೂ ನಾವು ಜನಗಳ ಮನೆ ಬಾಗಿಲಿಗೆ ಹೋಗಿ ನಾವು ಮಾಡಿಕೊಡ್ತಾ ಇದ್ದೇವೆ. ಜನಗಳ ಮನೆ ಬಾಗಿಲಿಗೆ ಸರ್ಕಾರ ಹೋಗಿ ಮಾಡಿಕೊಡ್ತಾ ಇದೆ. 100ಕ್ಕೆ 100 ಪಾರದರ್ಶಕವಾಗಿ ಪಕ್ಕಾ ಮಾಡಿಕೊಡ್ತಾ ಇದ್ದೇವೆ. ಇದು ಆಡಳಿತ ಸುಧಾರಣೆ ಮತ್ತು ಒಳ್ಳೆ ಆಡಳಿತ ಅಲ್ವಾ? ಇದಕ್ಕಿಂತ ನಾವು ಇನ್ನೇನು ಆಡಳಿತ ಕೊಡ್ಬೇಕು? ಇದೇ ತರ ನಾನು ನಿಮ್ಗೆ ನನ್ನ ಇಲಾಖೆದು ಬೇರೆ ಇನ್ನ 10 ಉದಾಹರಣೆ ಕೊಡಬಲ್ಲೆ. ಆದ್ರೆ ಎಲ್ಲ ಮಾತಾಡಿದ್ರೆ ಯಾವ್ದು ಫೋಕಸ್ ಆಗೋದಿಲ್ಲ ಅಂತ ಒಂದು ಕಾರ್ಯಕ್ರಮನ ಮಾತಾಡ್ತಾ ಇದ್ದೀವಿ. ಅದೇ ತರ ಇನ್ನೂ 5-10 ಕಾರ್ಯಕ್ರಮನ ಮಾತಾಡಬಲ್ಲೆ. ಪೋಡಿ ದುರಸ್ತಲ್ಲಿ ಏನ್ ಮಾಡ್ತಾ ಇದ್ದೇವೆ, ಈ ಪೌತಿ ಖಾತೆ ಅಭಿಯಾನದಲ್ಲಿ ಏನ್ ಮಾಡ್ತಾ ಇದ್ದೇವೆ, ನಾನು ಇದೇ ತರ ಇಷ್ಟೇ ಅಂಕಿ ಸಂಖ್ಯೆ ಸಮೇತ ನಿಮ್ಗೆ ಆ ಹಿಂದಿನ ಅವಧಿಗಿಂತ 3 ಪಟ್ಟು ಕೆಲಸ 2.5 ವರ್ಷದಲ್ಲಿ ಮಾಡಿರೋದು ನಾನು ನಿಮ್ಗೆ ಡೇಟಾ ಕೊಡ್ತೇನೆ. ಈಗ ನೀವು ಕೇಳ್ತಾ ಇದ್ದೀರಾ, ನಾನು ಹೇಳ್ತೇನೆ, ಕೇಳಿದ್ದಕ್ಕೋಸ್ಕರ ಹೇಳ್ಬಿಡ್ತೇನೆ.
ಸರ್, ಅದ್ರ ಜೊತೆ ಸರ್ 2.5 ವರ್ಷದಲ್ಲಿ ಅದ್ರ ಜೊತೆಗೆ ಟ್ಯಾಕ್ಸ್ ಕೂಡ ಜಾಸ್ತಿ ಆಗಿದೆ, ಪಾಣಿ ಬಿಲ್ ಕೂಡ ಶುಲ್ಕ ಕೂಡ ಜಾಸ್ತಿ ಆಗಿದೆ, ಅದು ಕೂಡ ಜಾಸ್ತಿ ಆಗಿದೆ ಸರ್.
ಯಾವುದೂ ಆಗಿಲ್ಲ. ಏನ್ ನನ್ನ ಮನೆಗೆ ತಗೊಂಡು ಹೋಗ್ತಾ ಇದ್ದೀನ? ನನ್ನ ಮನೆಗೆ ತಗೊಂಡು ಹೋಗ್ತಾ, ನಾನ್ ಮನೆಗೇನ್ ತಗೊಂಡು ರೀ, ನನ್ನ ಮನೆಗೆ ತಗೊಂಡು ಹೋಗ್ತಾ ಇಲ್ಲ.
ಅಲ್ಲ ಸರ್, ಅದನ್ನು ಹೇಳ್ಬೇಕಲ್ಲ ಸರ್ ನೀವು. ಒಂದ್ ಪಾಣಿ ರೇಟ್ ಅನ್ನ ನೀವು 100-100 ರೂಪಾಯಿ ಕೊಡ್ತಾ ಇದ್ದೀರಿ ನಿಮ್ ಸರ್ಕಾರ ಅಂದ್ಮೇಲೆ ಇದು ಜನರಿಗೆ ಹೊರೆ ಅಲ್ವಾ ಸರ್? ಹಾಗಿದ್ರೆ
ಹಾಗಾದ್ರೆ ಇವತ್ತು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಪೆಟ್ರೋಲ್ ಡೀಸೆಲ್ ಆಕ್ಚುಲಿ ಏನಿದೆ ಅದಕ್ಕೆ ನಾವು ಹೋಲಿಕೆ ಮಾಡಿದ್ರೆ 60 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಸಿಗಬೇಕು.
ಹಂಗಂದ್ರೆ ನೀವು ಸ್ಟೇಟ್ ಅಲ್ಲಿ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ರಿ ಸರ್ ಅದಕ್ಕೆ.
60 ಅವ್ರನ್ನ ಯಾಕೆ ಕಡಿಮೆ ಮಾಡಿ ಅಂತ ಕೇಳಿಲ್ಲ ನೀವು?
ಅದೇ ಸರ್, ಸರ್ಕಾರದ ಹಂಗಂದ್ರೆ ಕೇಂದ್ರ ಸರ್ಕಾರ ಕೊಡೋ ಪ್ರೈಸ್ ಅಲ್ಲಿ ನೀವು
ಅವ್ರನ್ನ ಯಾಕೆ ಕಡಿಮೆ ಮಾಡಿ ಅಂತ ಕೇಳಿಲ್ಲ?
ಸರ್, ಈಗ ಕಂದಾಯ ಇಲಾಖೆ ಅಥವಾ ಕೃಷ್ಣ
ರಾಜ್ಯದಲ್ಲಿ ಪೆಟ್ರೋಲ್ ಕೊಡ್ಬೇಕಲ್ಲ ಸರ್, ಅದಕ್ಕೆ ಯಾಕೆ 2 ರೂಪಾಯಿ ಜಾಸ್ತಿ ಮಾಡಿದ್ರಿ ಸರ್?
ಯಾವ ಪಾಣಿ ಜಾಸ್ತಿ ಮಾಡಿದಿರಪ್ಪ? ಯಾವ್ದು ಮಾಡಿದಿರಿ? ಯಾವ್ದು ಮಾಡಿದಿರಪ್ಪ? ಅದು ಯಾವ್ದು ನೀವು ನಿಮ್ದು ಯಾವ್ದು ಮಾಡಿದಿರ ಗೊತ್ತಿಲ್ಲ.
ಸರ್, ಕಂದಾಯ ಇಲಾಖೆಯಲ್ಲಿ ಈ ಹಿಂದೆ ಸರ್ ಸರ್ ಕೇಳಿ ಸರ್, ಸರ್ ಕಂದಾಯ ಇಲಾಖೆ ಸರ್ ನಾವು ಹೇಳೋದನ್ನ ಕೇಳಿ ಸರ್.
ನೀವು ಕೇಳ್ರಿ ಸ್ವಲ್ಪ, ಮಾತಾಡೋದು ಸ್ವಲ್ಪ ಕರೆಕ್ಟಾಗಿ.
ನೀವು ಸರ್ಕಾರದ ಸಾಧನೆಗಳು ಹೇಳುವಾಗ ಸರ್ಕಾರದ ಲೋಪದೋಷಗಳನ್ನು ಕೂಡ ಹೇಳ್ಬೇಕಲ್ಲ ಸರ್.
ಆಯ್ತು, ನೀವು ನಂಗೆ ಮಾತಾಡಕ್ಕೆ ಅದು ನೀವ್ ಹೇಳ್ಕೊಳ್ಳಿ, ನೀವಿರೋದು ನಿಮಗ್ ಸ್ವಾತಂತ್ರ್ಯ ಇದೆ, ನಿಮ್ ಸ್ವಾತಂತ್ರ್ಯ ನಿಮಗೆ, ನನ್ ಸ್ವಾತಂತ್ರ್ಯ ನನಗೆ, ನಿಮ್
ಅದನ್ನ ನಾವು ಹೇಳೋದನ್ನ ಅದನ್ನ ಹೇಳೋದೇ ತಮ್ಗೆ ಹೇಳ್ತಾ ಇದ್ದೀವಿ ಸರ್. ಸರ್, ನಾವು ಕೂಡ ಅದನ್ನೇ ಹೇಳ್ತಾ ಇರೋದು ಸರ್.
ಸರ್, ಈಗ ಕಂದಾಯ.
ಸ್ವಾತಂತ್ರ್ಯ ನಿಮಗೆ.